Yes, welcome back to my YouTube channel guys. ಇವತ್ತು ತುಂಬ ವಿಶೇಷ ದಿನನೇ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿಯಲ್ಲಿ ಏನು ವೈಕುಂಠ ಸ್ವಾಮಿ ನೋಡೋಕೆ ಹೋಗ್ತಿದ್ದೀವಿ. ಅಂದರೆ ವೈಕುಂಠ ದರ್ಶನ ಮಾಡೋದು ತುಂಬ ಒಳ್ಳೆಯದು ಅಂತ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರ ಇರೋ ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ ಗಣಪತಿ ಸಚ್ಚಿದಾನಂದದಲ್ಲಿದೆ, ಅಲ್ಲಿ ಹೋಗ್ತಿದ್ದೀವಿ. ನಾವು ಬಂದ್ವಿ, ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ ಸಚ್ಚಿದಾನಂದ ಮೈಸೂರಲ್ಲಿರೋದು. ಅಂದರೆ ತುಂಬ ಕ್ಯೂ ಇದೆ, ರಶ್ ಇದೆ, ಜನ ತುಂಬ ಬಂದಿದ್ದಾರೆ. ಹಾಗೆ ನಮ್ಮ ಜೊತೆ ನಮ್ಮ ಅಕ್ಕ ಬಂದಿದ್ದಾರೆ.
ನೋಡಿ, ನಮ್ಮ ಜೊತೆ ಯಾರು ಬಂದಿದ್ದಾರೆ? Hi guys. Hi hi. ಚಟಾಣಿ ಹೆಂಗ್ ಬರ್ತಾನೆ? ಹೋಯ್, ನೋಡಿ ಚೆನ್ನೈ.
ವೈಕುಂಠ ಏಕಾದಶಿ ಇವತ್ತು ವಿಷ್ಣುವಿನ ಅಂದರೆ ವೈಕುಂಠ ಸ್ವಾಮಿಯನ್ನು ದರ್ಶನ ಪಡೆದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಕೇಳಿದೆ, ಹೇಳಿದ್ರು ತುಂಬ ಜನ. ಅದಕ್ಕಾಗಿ ನಾನು ಇವತ್ತು ದರ್ಶನ ಪಡೆಯೋಕೆ ಬಂದಿದ್ದೀನಿ ಫಾರ್ ಫಸ್ಟ್ ಟೈಮ್. ಏನಕ್ಕೆ ಇವತ್ತು ತುಂಬ ಸ್ಪೆಷಲ್ ಆಗಿ ಏಕಾದಶಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸುತ್ತಮುತ್ತ ಅಂತ ನೋಡ್ತಾ ಇದ್ದೀನಿ. ಬಟ್ ಏನಿದ್ರ ಹಿನ್ನೆಲೆ, ಏನಿದ್ರ ಮಹತ್ವ ಅನ್ನೋದು ನನಗೆ ತಿಳಿದಿರಲಿಲ್ಲ. ಹೀಗೆ ಸ್ಕ್ರಾಲ್ ಮಾಡ್ತಿದ್ದೆ ಇನ್ಸ್ಟಾ ರೀಲ್ಸಲ್ಲಿ, ನನಗೆ ಇದ್ರ ಬಗ್ಗೆ ಒಬ್ಬರು ಯಾರೋ ವಿಡಿಯೋ ಮಾಡಿ ಹಾಕಿದ್ರು. ಏನಂದರೆ ವೈಕುಂಠ ಏಕಾದಶಿ. ಮೊದಲಿಗೆ ವೈಕುಂಠ ಅಂದರೆ ಏನಂದರೆ, ವೈಕುಂಠ ಅಂದರೆ ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಪವಾಡಿಸಿರುವ ವಿಷ್ಣುವಿನ ವಾಸಸ್ಥಳ. ವರ್ಷ ಪೂರ್ತಿ ವೈಕುಂಠ ಬಾಗಿಲು ಅಂದರೆ ಸ್ವರ್ಗದ ಬಾಗಿಲು ಮುಚ್ಚಿರುತ್ತದೆ. ಈ ದಿನ ತೆರೆಯಲಾಗುತ್ತದೆ. ಆದ್ದರಿಂದ ಈ ದಿನ ವಿಷ್ಣುವಿನ ದರ್ಶನ ಪಡೆದರೆ ನಮಗೆ 7 ಜನ್ಮದ ಪಾಪ ವಿಮುಕ್ತವಾಗಿ ಮರಣ ನಂತರ ಸ್ವರ್ಗ ಸಿಗುತ್ತದೆ ಎಂದ ನಂಬಿಕೆ. ಆದ್ದರಿಂದ ಜನಗಳು ಇವತ್ತು ದರ್ಶನ ಪಡೆಯೋಕೆ ಬರ್ತಿದ್ದಾರೆ. ವಿಷ್ಣುವಿನ ದರ್ಶನ, ವೈಕುಂಠ ಸ್ವಾಮಿ ದರ್ಶನ ಪಡೆಯೋಕೆ ಬರ್ತಿರ್ಬೋದೇನೋ, ಅವ್ರಿಗೂ ಗೊತ್ತಿರೋದ್ರಿಂದ ಅಂದ್ಕೊಂಡು ನಾನು ಇವತ್ತು ಹೋಗ್ತೀನಿ. ನೋಡೋಣ, ಇವತ್ತು ನಮಗೂ ಏನು ದರ್ಶನ ಪಡೀತಿದ್ದೀನಿ, ಪಡೆಯೋಕೆ ಹೋಗ್ತಿದ್ದೀನಿ. ದರ್ಶನ ಪಡೆದ್ಮೇಲೆ ನನಗೆ ಹೇಳ
ಬೇಗ ಬೇಗ ಬನ್ನಿ, ಏನು ಇಷ್ಟೊಂದು ಲೇಟ್ ಮಾಡ್ತೀರಲ್ಲ? ಕೇಳಿಸ್ತಾ ಇಲ್ಲ, ಇಲ್ಲ ಮೈಕು ತಂದಿಲ್ಲ. ಇವರು ನಮ್ಮ ಅಕ್ಕ ಅಂತ ಸೌಮ್ಯ, ಅವ್ರ ಮಗ ಬಂದಿದ್ದಾರೆ. ಅವ್ರ ಮಗ. ಏ ಹೆಸರು ಹೇಳ್ಬಿಡು, ಹಾಯ್ ಹೇಳು. ಹಾಯ್. ಏನು ಮಾತಾಡಲ್ಲ ಏನು ಹೇಳ್ಕೊಡಿ, ನಾನು ಅವ್ರ ಅಕ್ಕ ಹೋಗ್ಬೇಕು ಅಂತ ಮಾತಾಡ್ತಾನೆ.
ಅಕ್ಕ ಕಣವಳು.
ಏನು ಸಬ್ಸ್ಕ್ರೈಬ್ ಮಾಡ್ಸು.
ಅವರಪ್ಪ ಮಾಡಲ್ಲ.
ಹ್ಞೂ ಮಾಡ. ಲೈನಲ್ಲಿ ನಿಂತ್ಕೊ ಅಂದ್ರೆ, ಲೈನಲ್ಲಿ ನಿಂತ್ಕೊ ಅಂದ್ರೆ. ಇಲ್ಲಿ ನೋಡು, ನನ್ನ ನೋಡು, ಯೂಟ್ಯೂಬಲ್ಲಿ ಬರ್ತೀಯ ನೋಡು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಮಾಡ್ತಿಲ್ವಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಗಾಗಲ್ಸ್.
ನಿಂತು ನಿಂತು ಸಾಕಾಯ್ತು, ಇನ್ನೂ ದರ್ಶನಕ್ಕೆ ಬಿಟ್ಟಿಲ್ಲ. ಅಯ್ಯೋ, ಏನ್ ಮಾಡೋದು? ಎಷ್ಟು ಕ್ಯೂ ಇದೆ.
ಯಪ್ಪ, ಕೊನೆಗೂ ನಾನು ದರ್ಶನ ಮಾಡ್ತಿದ್ದೀನಿ. ಎಷ್ಟು ರಶ್ ಅಂದರೆ ಯಪ್ಪಪ್ಪ. ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಇವತ್ತು ವೈಕುಂಠ ಸ್ವಾಮಿ ನೋಡೋಕ್ಕೆ ರಶ್ಶೋ ರಶ್ಶು. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ನೋಡ್ಬೋದು, ಇಲ್ಲಿ ಒಳಗಡೆ ಶ್ಲೋಕ ಎಲ್ಲ ಆಡ್ತಿದ್ರು. ಇದು ಆಚೆ ಕಡೆ ಬಂದು ನೋಡಿದ್ರೆ ಪ್ರಸಾದನೇ ಹಂಚ್ತಿದ್ರು. ಯಾವಾಗ ನಾನು ಆ ಪ್ರಸಾದ ಈಸ್ಕೋತೀನಿ ಅಂತ ವೆಯ್ಟ್ ಮಾಡ್ತಾನೇ ಇದ್ದೆ. ಕೊನೆಗೂ ಬಂತು. ಪ್ರಸಾದ ಈಸ್ಕೊಂಡು ನಾವು ಹೊರಟಿದ್ವಿ ಮನೆಗೆ. ಹೋಗೋಣ ಬನ್ನಿ. ಫಸ್ಟು ಸುಸ್ತಾಯಿತು ಕ್ಯೂವಲ್ಲಿ ನಿಂತು ನಿಂತೇನೆ. 1 ಅವರ್ ಏನೋ ನಿಂತು, 1.5 an hour ಕ್ಯೂವಲ್ಲೇ ನಿಂತಿದ್ವಿ. ಪ್ರಸಾದ ತಿಂದು ಮನೆಗೆ ಹೋಗೋಣ ಬನ್ನಿ. ಓಕೆ ಗಾಯ್ಸ್, ಬಾಯ್. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Please subscribe to Nisha YouTube channel. Uff, tired ಆಗ್ಬಿಡ್ತು ಅಲ್ಲಿ ಕ್ಯೂವಲ್ಲಿ ನಿಂತು ನಿಂತು. ಓಕೆ, ಬಾಯ್.
ಬಾಯ್.